ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಈ ಒಂದು ಕಾರ್ಡ್ ಇದ್ದರೆ ಉಚಿತವಾಗಿ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಸಿಗುತ್ತೆ ಅಂತ ಸರ್ಕಾರನೇ ಹೇಳಿದೆ. ಸೊ ಯಾವುದು ಆ ಕಾರ್ಡ್ ಅಂತ ಕೇಳೋದಾದರೆ, ಸೊ ಅದು ಬಂದ್ಬಿಟ್ಟು labor card. ಇದರಿಂದ ಅಷ್ಟೊಂದು ಸೌಲಭ್ಯ ಇದೆಯಾ ಅಂತ ಕೇಳೋದಾದರೆ ಖಂಡಿತವಾಗಿಯೂ ಇದೆ ಸ್ನೇಹಿತರೆ. ನೀವೇನಾದರೂ ಈ labor card ಮಾಡಿಸಿದರೆ ನಿಮಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಜೊತೆಗೆ ಇನ್ನೂ ಹಲವಾರು ಉಪಯೋಗಗಳು ನೀವು labor card ಮುಖಾಂತರ ಪಡೆದುಕೊಳ್ಬೋದು. ಸೊ ಆದರೆ ಇದರ ಉಪಯೋಗಗಳು ಯಾವ್ಯಾವು ಮತ್ತು ಯಾರು ಇದನ್ನು ಅಪ್ಲೈ ಮಾಡೋಕ್ಕಾಗಲ್ಲ, ಸೊ ಅಂಥವರು ಈ ಒಂದು labor card ಹೇಗೆ ಅಪ್ಲೈ ಮಾಡಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕುವ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಫೋನ್ಗೆ ಬಂದು ತಲುಪುತ್ತೆ ಸ್ನೇಹಿತರೆ. ಸೊ ಬನ್ನಿ ಸ್ನೇಹಿತರೆ, ಲೇಬರ್ ಕಾರ್ಡಿಂದ ಆಗುವ ಉಪಯೋಗಗಳು ತಿಳಿಸಿಕೊಡ್ತೇನೆ. ಮೊದಲನೇದಾಗಿ, ಈ ಒಂದು labor card ಇದ್ದವರಿಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಕೊಡ್ತಾರೆ. ಎರಡನೇದು ಉಪಯೋಗ ಏನಪ್ಪ ಅಂತಂದರೆ, ಕಾರ್ಮಿಕರು ತಮ್ಮ ಮನೆಯನ್ನು ನಿರ್ಮಾಣಗೋಸ್ಕರ ಎರಡು ಲಕ್ಷ ರೂಪಾಯಿ ಮುಂಗಡ ಸಾಲವನ್ನು ಕೊಡ್ತೀವಿ ಅಂತ ಸರ್ಕಾರದವರು ತಿಳಿಸಿದ್ದಾರೆ. ಸೊ ಮೂರನೇ ಉಪಯೋಗ ಏನು ಅಂತ ಕೇಳಿದ್ರೆ, ನಿಮ್ಮ ಹೆರಿಗೆ ಸಮಯದಲ್ಲಿ, ಅಂದರೆ ಹೆಣ್ಣು ಮಕ್ಕಳು ಹೆರಿಗೆ ಸಮಯದಲ್ಲಿ ಗಂಡು ಅಥವಾ ಹೆಣ್ಣು ಮಗಳು ಜನಿಸಿದರೆ, ಸೊ ಅಂಥವರಿಗೆ ಐವತ್ತು ಸಾವಿರ ರೂಪಾಯಿ ಸಹಾಯಧನ ಅಂತ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದನ್ನು ನೀವು ಮರಳಿ ತೀರಿಸಬೇಕಾಗಿಲ್ಲ, ಯಾಕಂದರೆ ಸರ್ಕಾರದವರೇ ಸಹಾಯಧನ ಅಂತ ಆ ಒಂದು ಹಣವನ್ನು ಕೊಡ್ತಾ ಇದ್ದಾರೆ ಎಲ್ಲರಿಗೂ. ಸೊ ನಾಲ್ಕನೇ ಉಪಯೋಗ ಏನು ಅಂತ ಕೇಳೋದಾದರೆ, ಕಾರ್ಮಿಕರು ಕೆಲಸದ ಸಮಯದಲ್ಲಿ, ಅಂದರೆ ಮನೆ ಕಟ್ಟೋದು ಸಮಯದಲ್ಲಿ, ಈ ಥರ ಯಾವುದೇ ಕೆಲಸದ ಸಮಯದಲ್ಲಿ ತೀರ್ಕೊಂಡಾಗ ಸರ್ಕಾರದ ಕಡೆಯಿಂದ ಐದು ಲಕ್ಷ ರೂಪಾಯಿ ಉಚಿತವಾಗಿ ಸಿಗುತ್ತೆ. ಸೊ ಇದಾದಮೇಲೆ ಐದನೇ ಉಪಯೋಗ ಏನು ಅಂತ ಕೇಳೋದಾದರೆ, ನಿಮ್ಮ ಮಕ್ಕಳ ಮದುವೆಗೆ ಈ ಕಾರ್ಡಿನ ಮುಖಾಂತರ ನೀವು ಐವತ್ತು ಸಾವಿರ ರೂಪಾಯಿಯನ್ನು ತೆಗೆದುಕೊಳ್ಬೋದು. ಸೊ ತೆಗೆದುಕೊಳ್ಬೋದು ಅಂದರೆ ಸರ್ಕಾರನೇ ಬಂದು ನಿಮ್ಮ ಮನೆಗೆ ಕೊಡಲ್ಲ, ಅದರದೇ ಆದ ಅಪ್ಲಿಕೇಶನ್ ಇರುತ್ತೆ ಅಥವಾ ಅದರದೇ ಆದ ಪ್ರೊಸೆಸ್ ಇರುತ್ತೆ. ಸೊ ಆರನೇ ಉಪಯೋಗ ಏನು ಅಂತ ನೋಡೋದಾದರೆ, ನಿಮ್ಮ ಒಂದು K S R T C ಬಸ್ಸಲ್ಲಿ ಈ ಒಂದು ಲೇಬರ್ ಕಾರ್ಡನ್ನು ತೋರಿಸಿದರೆ ನೀವು ಕೆಲಸ ಮಾಡುವ ಸ್ಥಳದಿಂದ ನೀವು ಇರುವ ಸ್ಥಳದವರೆಗೆ ಫ್ರೀಯಾಗಿ ಹೋಗ್ಬೋದು. ನಿಮ್ಮ ವಯಸ್ಸು ಹದಿನೆಂಟು ವರ್ಷ ಮೇಲ್ಪಟ್ಟಿರಬೇಕು ಮತ್ತು ಅರವತ್ತು ವರ್ಷ ಕೆಳಭಾಗದಲ್ಲಿ ನಿಮ್ಮ ವಯಸ್ಸು ಇದ್ದರೆ ಮಾತ್ರ ನೀವೊಂದು ಬಸ್ಸಲ್ಲಿ ತಿರುಗಾಡ್ಬೋದು. ಸೊ ಹಾಗಿದ್ರೆ ಏಳನೇ ಉಪಯೋಗ ಏನು ಅನ್ನೋದನ್ನು ನೋಡೋದಾದರೆ, ನಿಮಗೆ ಹುಷಾರಿಲ್ಲದೆ ಇದ್ದಾಗ ನೀವು ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿರ್ತೀರಲ್ಲ, ಸೊ ನಿಮಗೆ ಆವಾಗ ಇಪ್ಪತ್ತು ಸಾವಿರ ರೂಪಾಯಿ ಸಹಾಯಧನ ಅಂತ ಸರ್ಕಾರನೇ ಕೊಡ್ತಾ ಇದೆ. ಸೊ ಯಾರು ಈ ಒಂದು labor card ಹೆಸರದು ಇರುತ್ತೋ, ಸೊ ಅಂಥವರಿಗೆ ಮಾತ್ರ ಈ ಒಂದು ಉಪಯೋಗ ಆಗುತ್ತೆ. ಈ ಒಂದು labor card ಮಾಡಿಸ್ಬೇಕಂದ್ರೆ ಕೆಲವೊಂದು ಕಂಡೀಷನ್ ಕೂಡ ಇರುತ್ತೆ. ಸೊ ಅದೇನಪ್ಪ ಕಂಡೀಷನ್ ಅಂತ ಕೇಳೋದಾದರೆ, ಮೊದಲನೇದಾಗಿ ಕರ್ನಾಟಕದಲ್ಲಿ ನೀವು ವಾಸ ಮಾಡಬೇಕಾಗಿರುತ್ತೆ.
ಸೊ ಎರಡನೇ ಕಂಡೀಷನ್ ಬಂದುಬಿಟ್ಟು, ಈ ಕಾರ್ಡ್ ಎಲ್ಲಿ ಮಾಡಿಸ್ಬೇಕಂತ ಕೇಳಿದ್ರೆ ನಿಮ್ಮ ಜಿಲ್ಲೆಯ ಲೇಬರ್ ಆಫೀಸ್ ಅಥವಾ ಕಾರ್ಮಿಕರ ಕಚೇರಿ ಇರುತ್ತೆ. ಸೊ ಅಲ್ಲಿ ಹೋಗಿ ಈ ಒಂದು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಇದಕ್ಕೆ ಡಾಕ್ಯುಮೆಂಟ್ಸ್ ಅಂದರೆ ಮೊದಲನೇದಾಗಿ ನೀವು ಯಾವ ಕೆಲಸ ಮಾಡ್ತೀರೋ ಸೊ ಅದರ ಒಂದು ದೃಢೀಕರಣ ಪತ್ರ ಮಾಡಿಸ್ಬೇಕಾಗುತ್ತೆ. ಸೊ ಅದಾದ ನಂತರ ಮತ್ತೆ ನಿಮ್ಮ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಅದಾದ ನಂತರ ಬ್ಯಾಂಕ್ ಪಾಸ್ಬುಕ್ ಮತ್ತು ಕುಟುಂಬದ ಸದಸ್ಯರ ಎಲ್ಲರ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಸೊ ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜ್ ಒಂದು ಫೋಟೋ ಬೇಕಾಗುತ್ತೆ ಮೂರು. ಅದಾದ ನಂತರ ನೆಕ್ಸ್ಟು ರೇಷನ್ ಕಾರ್ಡ್ ತೊಗೊತಾರೆ. ಸೊ ಇವುಗಳನ್ನೆಲ್ಲ ತಗೊಂಡು ನಿಮ್ಮ ಒಂದು ಲೇಬರ್ ಆಫೀಸ್ಗೆ ಹೋಗಿ ಈ ಒಂದು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಸೊ ಇದರ ಅಮೌಂಟ್ ಕೂಡ ಏನು ಕೊಡಬೇಕಾಗಿಲ್ಲ, ಯಾಕಂದರೆ ಫ್ರೀ ಅಪ್ಲಿಕೇಶನ್ ಹಾಕ್ಕೊಡ್ತಾರೆ. ಸೊ ಇದನ್ನೆಲ್ಲ ಆದ ನಂತರ ಮಿನಿಮಮ್ ಒಂದು ಟ್ವೆಂಟಿ ಏಯ್ಟ್ ಡೇಸ್ ಅಥವಾ ಇಲ್ಲಾಂದರೆ ಒಂದು ತಿಂಗಳು, ಇಲ್ಲಾಂದರೆ ಒಂದೂವರೆ ತಿಂಗಳು ಆದ ನಂತರ ಈ ಒಂದು labor card ನಿಮ್ಮ ಮನೆಗೆ ಬಂದು ತಲುಪುತ್ತೆ. ಇನ್ನೊಂದು ಹೇಳೋದನ್ನೇ ಮರೆತು ಬಿಟ್ಟಿದ್ದೆ. ಸೊ ಉಚಿತ ಮೂರು ಸಾವಿರ ರೂಪಾಯಿಯನ್ನು ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಮಾತ್ರ ಸಿಗುತ್ತೆ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋನ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಹೊಸ ಅಪ್ಡೇಟ್ ತಗೊಂಡು ಮತ್ತೆ ಸಿಗ್ತೀನಿ. ಧನ್ಯವಾದಗಳು.